ಸ್ವಲ್ಪ ಹಿಂದೆ ಸರಿ ಅಣ್ಣ.
ಏನ್ ದಿನ ಪೂಜೆ ಮಾಡ್ತೀರಾ?
ಸ್ವಲ್ಪ ಹಿಂದೆ ಸರಿ ಅಣ್ಣ, ಸಿಗಲ್ಲ. ಮುಂದೆ ಬಂದ್ರೆ ಸಿಗಲ್ಲ.
ಸೋಮವಾರ.
ಕ್ಯಾಮ್ರಾ ಮುಂದೆ ತಗೊಂಬರೋಡಿ. ಹಾಕ್ಲಿ ಅಣ್ಣ, ಹಾಕ್ಲಿ.
ಎಷ್ಟು ಖರ್ಚು ಮಾಡಿದ್ರಿ ದೇವಸ್ಥಾನ ಕಟ್ಟಕ್ಕೆ?
ನಮಸ್ಕಾರ ಅಣ್ಣ. ಸ್ವಲ್ಪ ಸೈಡ್.
ಜೊತೆಗೆ ಎಲ್ಲ ಕಾರ್ಯಕ್ರಮಗಳು ಈ ವೇದಿಕೆಯಲ್ಲಿ ಪ್ರಾರಂಭ.
3 ದಿನಗಳ ಈ ಒಂದು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಸಾಕಷ್ಟು ಸಿದ್ಧತೆಗಳನ್ನು ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ಹಸ್ತದಿಂದಲೇ ಇದೊಂದು ಉದ್ಘಾಟನೆ ಆಗಬೇಕು ಅನ್ನೋ ಒಂದು ಸಮುದಾಯದ ಆಸೆಯಂತೆ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ.
ಇವತ್ತು ಹುಚ್ಚಪ್ಪ ಸ್ವಾಮಿ ನಿನ್ನೆ, ಇವತ್ತು, ನಾಳೆ 3 ದಿನಗಳ ಕಾಲ ಹುಚ್ಚಪ್ಪ ಸ್ವಾಮಿ ದೇವರ ಜಾತ್ರೆ ನಡೀತಾ ಇದೆ. ಸುಮಾರು 39 ವರ್ಷಗಳ ನಂತರ ಈ ಜಾತ್ರೆ ನಡೀತಾ ಇದೆ. ನಾನು ಕೇಳಿದೆ, ದೇವಸ್ಥಾನದ ಒಳಗಡೆ ಹೋಗಿದ್ದೆ ದೇವರ ದರ್ಶನ ಮಾಡಲಿಕ್ಕೆ. ಅಲ್ಲಿ ಕೇಳಿದಾಗ ಪೂಜಾರಿಗಳು ಹೇಳಿದ್ರು, 39 ವರ್ಷ ಆಯಿತು ದೇವಸ್ಥಾನ ಕಟ್ಟಿರ್ಲಿಲ್ಲ, ಹೊಸ ದೇವಸ್ಥಾನ ನಿರ್ಮಾಣ ಆಗಿದೆ, ಸುಮಾರು 1 ಕೋಟಿಗೂ ಹೆಚ್ಚು ರೂಪಾಯಿಗಳು ಈ ದೇವಸ್ಥಾನಕ್ಕೆ ಖರ್ಚಾಗಿದೆ. ಹಾಗಾಗಿ ದೇವಸ್ಥಾನ ನಿರ್ಮಾಣ ಆದಮೇಲೆ ಜಾತ್ರೆಯನ್ನ ಮಾಡ್ತಾ ಇದ್ದೀವಿ. ಈ ಜಾತ್ರೆಯಲ್ಲಿ ಸುಮಾರು 14 ಕೂಟಗಳು ಸೇರ್ತಾರೆ. ನಮ್ಮಲ್ಲಿ ಕೂಟ ಅಂತಂದ್ರೆ ಅವ್ರು ಇಡೀ ಊರಿನವರೆಲ್ಲ ದೇವರನ್ನು ತಗೊಬರ್ತಕ್ಕಂಥದ್ದು. ಪೂಜೆಗಳು, ನಂದಿ ಕಂಬಗಳು, ಛತ್ರಿ ಚಾವಡಿಗಳು ಇವೆಲ್ಲವೂ ಕೂಡ ಒಟ್ಟಿಗೆ ತಗೊಂಡು ಬಂದು ಇಲ್ಲಿ ಮೆರವಣಿಗೆ ಆಗ್ತದೆ. ನಮ್ಮೂರಿನಲ್ಲೂ ಕೂಡ 2 ವರ್ಷಕ್ಕೆ 3 ವರ್ಷಕ್ಕೆ ತಾಯೂರು ಜಾತ್ರೆ ಅಂತ. ನಾನು ಆ ತಾಯೂರು ಜಾತ್ರೆಗೆ ತಪ್ಪದೇ ಹೋಗ್ತೀನಿ, ತಪ್ಪದೇನೆ. ಚೆಲುವರಾಯ ಸ್ವಾಮಿ ಅವರು ಹೇಳಿದ್ರು ಅಲ್ಲ, ಚೆಲುವರಾಯ ಸ್ವಾಮಿ ಸಾಮಾನ್ಯವಾಗಿ ನಾನು ದೇವರುಗಳನ್ನ ಅರಸ್ಕೊಂಡು ಹೋಗೋದಿಲ್ಲ, ಆದ್ರೆ ದೇವಸ್ಥಾನಗಳಿಗೆ ಹೋಗ್ತೀವಿ. ಯಾಕಂತಂದ್ರೆ ಆಷಾಢ ಭೂತಿತನ ಇರಬಾರ್ದು. ಯಾರು ಕೂಡ ದೇವ್ರ ಪೂಜೆ ಮಾಡುವಾಗ, ದೇವಸ್ಥಾನಗಳಿಗೆ ಹೋಗುವಾಗ ಆಷಾಢ ಭೂತಿತನ ಇರಬಾರ್ದು. ದೇವರುಗಳಿಗೆ ಶ್ರದ್ಧೆಯಿಂದ ಭಕ್ತಿ ಇರಬೇಕು. ಯಾರಿಗೆ ಶ್ರದ್ಧೆ ಇರ್ತದೆ, ಭಕ್ತಿ ಇರ್ತದೆ, ಅವರು ಮಾತ್ರ ದೇವರು ಒಲಿಲಿಕ್ಕೆ ಸಾಧ್ಯ. ಈಗ ನಾವು ಸಮಾಜದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿ ದೇವ್ರ ಪೂಜೆ ಮಾಡ್ಬಿಟ್ಟ ತಕ್ಷಣ ನಾವು ಮಾಡಿದಂತ ಕೆಟ್ಟ ಕೆಲಸಗಳೆಲ್ಲ ದೇವರು ಕ್ಷಮಿಸ್ಬಿಡ್ತಾನೆ ಅಂತ ಹೇಳೋದಿದೆಯಲ್ಲ, ಅದು ಸರಿ ಇಲ್ಲ. ನಾವು ಕೆಟ್ಟ ಕೆಲಸಗಳನ್ನೇ ಮಾಡಬಾರದು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು. ಯಾಕಂದ್ರೆ ಇನ್ನೊಬ್ಬರ ಬಗ್ಗೆ ಸಹಿಷ್ಣುತೆಯನ್ನು ಬೆಳೆಸ್ಕೊಂಡಾಗ ಮಾತ್ರ ಇನ್ನೊಂದು ಧರ್ಮದವರು, ಇನ್ನೊಂದು ಜಾತಿಯವ್ರ ಮೇಲೆ ಸಹಿಷ್ಣುತೆಯನ್ನು ಬೆಳೆಸ್ಕೋಬೇಕು. ನಾವೆಲ್ಲರೂ ಕೂಡ ಮನುಷ್ಯರಲ್ವಾ? ಜಾತಿ ಆಮೇಲೆ, ಜಾತಿ ನಾವು ಮಾಡೋದಲ್ಲ. ಯಾರ ಪಟ್ಟಭದ್ರ ಹಿತಾಸಕ್ತರು ಸ್ವಾರ್ಥಕ್ಕೋಸ್ಕರ ಜಾತಿ ಮಾಡಾಕ ಆಯ್ತು. ಆ ಜಾತಿನಲ್ಲಿ ಹುಟ್ಟಿದೀವಿ, ಆ ಜಾತಿನ ಅಭಿವೃದ್ಧಿಪಡಿಸಿ ಅವ್ರನ್ನ ಸಂಘಟನೆ ಮಾಡಿ ಅವ್ರಿಗೆ ನಾಯಕತ್ವ ಕೊಟ್ಟು ಮುಂಚೂಣಿಗೆ ತಗೊಬರ್ತಕ್ಕಂಥದ್ದು ಇದೆಯಲ್ಲ, ಮುಖ್ಯವಾಗಿರ್ತಕ್ಕಂಥದ್ದು ಅದು ಎಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನ ನಾವು ತಿಳ್ಕೋಬೇಕಾಗ್ತದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನ ಹೇಳಿದ್ದಾರೆ. ಏನಪ್ಪಾ ಅಂತಂದ್ರೆ, ಎಲ್ಲರೂ ವಿದ್ಯಾವಂತರಾಗ್ತಾರೆ. ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಎಲ್ಲರೂ ವಿದ್ಯಾವಂತರಾಗ್ಬೇಕು. ಅವರು ಅದಕ್ಕೆ ಮೂರು ಮಂತ್ರಗಳನ್ನ ಶೂದ್ರ ವರ್ಗದ ಜನರಿಗೆ, ಅವಕಾಶಗಳಿಂದ ವಂಚಿತರಾಗಿರ್ತಕ್ಕಂಥ ಜನರಿಗೆ ಹೇಳ್ಕೊಂಡು ಹೋಗಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಶಿಕ್ಷಣ, ಸಂಘಟನೆ ಮತ್ತು ಹೋರಾಟ. ಶಿಕ್ಷಣ, ಸಂಘಟನೆ, ಹೋರಾಟ. ಇಲ್ಲದೆ ಹೋದ್ರೆ ಈ ಜಾತಿ ವ್ಯವಸ್ಥೆಯ ಕೂಟದಲ್ಲಿ ಇರ್ತಕ್ಕಂಥ ನಾವು ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯ ಆಗಲ್ಲ. ನಮ್ಮ ದೇಶದಲ್ಲಿ ನಮಗೊಂದು ಸಂವಿಧಾನ ಇದೆ. ಆ ಸಂವಿಧಾನ ಏನ್ ಹೇಳ್ತದೆ ಅಂತಂದ್ರೆ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಎಲ್ಲರಿಗೂ ಬರಬೇಕು.
ನಮ್ಮ ದೇಶದಲ್ಲಿ ಒಂದೇ ಜಾತಿ ಜನ ಇಲ್ಲ, ಒಂದೇ ಧರ್ಮದ ಜನ ಇಲ್ಲ, ಒಂದೇ ಭಾಷೆ ಜನ ಇಲ್ಲ. ಅನೇಕ ಜಾತಿಗಳಿದ್ದಾವೆ, ಅನೇಕ ಭಾಷೆಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ನಾವೆಲ್ಲರೂ ಕೂಡ ಒಟ್ಟಾಗಿ ಬಾಳಬೇಕು. ಈಗ ದೇವರನ್ನ ಪೂಜೆ ಮಾಡ್ತಕ್ಕಂಥದ್ದು, ದೇವಸ್ಥಾನಗಳನ್ನ ಕಟ್ಟಿಕೊಳ್ಳತಕ್ಕಂಥದ್ದು ಅವ್ರಿಗೆ ಸ್ವಾತಂತ್ರ್ಯ ಇರ್ತದೆ. ಯಾವ ಧರ್ಮ ಆಚರಣೆ ಮಾಡಬೇಕು ಅನ್ನೋದಕ್ಕೆ ಸ್ವಾತಂತ್ರ್ಯ ಇರ್ತದೆ. ದೇವರನ್ನ ಪೂಜೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇರ್ತದೆ, ಮಾಡಿ, ನಮ್ದೇನು ತಕರಾರಿಲ್ಲ. ಆದ್ರೆ ಮನುಷ್ಯತ್ವವನ್ನು ಮಾತ್ರ ಮರಿಬಾರದು. ನಾವೆಲ್ಲರೂ ಕೂಡ ಮನುಷ್ಯರಾಗಿರ್ಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಒಂದು ಭಾಷಣ ಮಾಡಿದ್ರು. ಏನಪ್ಪಾ ಅಂತಂದ್ರೆ, 1950 ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ. ಆ ಸಂವಿಧಾನ ಜಾರಿಗೆ ಬಂದಾಗ ನಾವು ಎಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ? ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ಬಡವರಿದ್ದಾರೆ, ಶ್ರೀಮಂತರಿದ್ದಾರೆ, ಮೇಲ್ವರ್ಗದವರಿದ್ದಾರೆ, ಕೆಳವರ್ಗದವರಿದ್ದಾರೆ. ಆರ್ಥಿಕ ಅಸಮಾನತೆ ಇದೆ, ಸಾಮಾಜಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ, ರಾಜಕೀಯ ಅಸಮಾನತೆ ಇದೆ. ಇಂಥ ಸಮಾಜಕ್ಕೆ ನಾವು ಕಾಲಿಡುವಾಗ ನಾವು ಸಮಾನತೆಯನ್ನು ಸಾಧಿಸಬೇಕಾದ್ರೆ ಎಲ್ರಿಗೂ ಸಮಾನ ಅವಕಾಶಗಳನ್ನು ಕಲ್ಪಿಸಬೇಕು. ಸಮಾನ ಅವಕಾಶಗಳು ಇಲ್ಲದೆ ಹೋದ್ರೆ, ಎಲ್ರಿಗೂ ಸಮಾನ ಅವಕಾಶಗಳು ಇಲ್ಲದೆ ಹೋದ್ರೆ ಸಮಾನತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾರು ಹುಟ್ಟುತ್ತಾ ದಡ್ರಲ್ಲ, ಯಾರು ಹುಟ್ಟುತ್ತಾ ದಡ್ರಲ್ಲ. ಈಗ ಸಂವಿಧಾನ ಒಂದು ವೇಳೆ ಈ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಬರದೇ ಹೋಗಿದ್ರೆ ನಾನು ವಿದ್ಯಾವಂತನಾಗಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ವಿದ್ಯಾವಂತರಾದ್ರಿಂದ ಮುಖ್ಯಮಂತ್ರಿ ಆಗ್ತಕ್ಕಂಥ ಅವಕಾಶ ಸಿಕ್ಕಿತ್ತು. ನಾವು ಅಪ್ಪ ಆತ್ಮದಲ್ಲೇ ಇರ್ಬೇಕು, ನೇತಾಕೊಂಡು ಇರ್ಬೇಕು ಅಂತ ಏನಿಲ್ಲ. ನಮ್ಮ ಮಕ್ಕಳು ಕೂಡ ಎಲ್ಲ ಧರ್ಮದ ಎಲ್ಲ ಜಾತಿಯ ಮಕ್ಕಳು ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, ಸೈಂಟಿಸ್ಟ್ಗಳಾಗಬೇಕು, IAS ಆಫೀಸರ್ಗಳಾಗಬೇಕು, IPS ಆಫೀಸರ್ಗಳಾಗಬೇಕು. ಆದಾಗ ಮಾತ್ರ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದ್ರೆ ಸಾಧ್ಯ ಆಗಲ್ಲ. ಯಾಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ, ನಿಂತು ನೀರು ತರ, ಚಲನೆ ಇದೆ ಇಲ್ಲ. ಚಲನೆ ಇದೆ ಅಂತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ನಾವು ಚಲನೆ ಸಿಕ್ಬೇಕಾದ್ರೆ ಆರ್ಥಿಕ, ಸಾಮಾಜಿಕ, ರಾಜಕೀಯ ಶಕ್ತಿ ಎಲ್ಲರಿಗೂ ಬಂದಾಗ ಮಾತ್ರ ಚಲನೆ ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತು ಏನ್ ಹೇಳಿರ್ತಾರೆ ಅಂದ್ರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆರ್ಥಿಕ, ಸಾಮಾಜಿಕ ಸದೃಢತೆ ಬರಬೇಕು, ಶಕ್ತಿ ಬರಬೇಕು, ಸಾಮಾಜಿಕ ಶಕ್ತಿ ಬರಬೇಕು, ಆರ್ಥಿಕ ಶಕ್ತಿ ಬರಬೇಕು.